ಅದೊಂದು ಪ್ರತಿಷ್ಠಿತ ಏರಿಯಾ. ಈ ರಸ್ತೆಗಳಿಗೆ ಪೀಕ್ ಟೈಮ್ನಲ್ಲಿ ಗೂಡ್ಸ್ ವಾಹನಗಳಿಗೆ ನೋ ಎಂಟ್ರಿ. ಆದರೂ ಕೂಡ ನಿನ್ನೆ ಸಂಜೆ ಯಮ ಸ್ವರೂಪಿಯಾಗಿ ಬಂದ ಗೂಡ್ಸ್ ವಾಹನದಿಂದ ಸರಣಿ ಅಪಘಾತವೇ ನಡೆದು ಹೋಗಿದೆ. ಒಂದು ಜೀವ ಬಲಿಯಾಗಿದೆ. ಘಟನೆ ಎಲ್ಲಾಯ್ತು, ಏನ್ ಕತೆ ಹೇಳ್ತೀವಿ ನೋಡಿ.
ಯಮನಂತೆ ನುಗ್ಗಿದ ಗೂಡ್ಸ್ ಲಾರಿಯಿಂದ ಡೆಡ್ಲಿ ಆಕ್ಸಿಡೆಂಟ್. ಎರಡು ಕಾರು, ಒಂದು ಬೈಕು ಜಖಂ, ಓರ್ವ ಮಹಿಳೆ ಸಾವು. ನಿನ್ನೆ ಸಂಜೆ ಆರು ಮೂವತ್ತರ ಸಮಯ ಮೇಯೋಹಾಲ್ ಜಂಕ್ಷನ್ನಲ್ಲಿ ಹತ್ತಾರು ವಾಹನಗಳು ರೆಡ್ ಸಿಗ್ನಲ್ ಇದ್ದ ಕಾರಣ ನಿಂತಿದ್ವು. ಕಾವೇರಿ ಎಂಪೋರಿಯಂ ಜಂಕ್ಷನ್ ಕಡೆಯಿಂದ ಓವರ್ ಸ್ಪೀಡ್ ಆಗಿ ಬಂದ ಗೂಡ್ಸ್ ವಾಹನ ಇನ್ನೋವಾ ಕಾರಿನ ಹಿಂಬದಿಗೆ ಡಿಕ್ಕಿ ಹೊಡೆದಿದೆ. ಆಗ ಅಪಘಾತಕ್ಕೀಡಾದ ಕಾರು ಮುಂದೆ ನಿಂತಿದ್ದ ಮತ್ತೊಂದು ಕಾರಿಗೆ ಡಿಕ್ಕಿಯಾಗಿದೆ. ಡಿಕ್ಕಿ ಹೊಡೆದು ಮುಂದೆ ಸಾಗಿದ ಗೂಡ್ಸ್ ವಾಹನ ಟೂ ವೀಲರ್ಗೆ ಡಿಕ್ಕಿಯಾಗಿದೆ. ಪರಿಣಾಮ ಗಾಡಿಯಲ್ಲಿದ್ದ ಇಬ್ಬರು ಕೆಳಗೆ ಬಿದ್ದಿದ್ದಾರೆ. ಆಗ ಗೂಡ್ಸ್ ವಾಹನದ ಚಕ್ರ ಮಹಿಳೆಯ ತಲೆಯ ಮೇಲೆ ಹರಿದಿದೆ. ಇಷ್ಟಕ್ಕೆ ನಿಲ್ಲದ ಗೂಡ್ಸ್ ವಾಹನ ನೇರವಾಗಿ ಹೋಗಿ ಸಿಗ್ನಲ್ ಕಂಬಕ್ಕೆ ಗುದ್ದಿದೆ. ಆಗ ನಿಯಂತ್ರಣಕ್ಕೆ ಬಂದು ಗಾಡಿ ಸ್ಟಾಪ್ ಆಗಿದೆ.
ಕಾವೇರಿ ಕಡೆಯಿಂದ ಮೇವಾಲ್ಗೆ ಹೋಗುವ ಮತ್ತು ಒಂದು ಗೂಡ್ಸ್ ವೆಹಿಕಲ್ ಬಂದ್ಬಿಟ್ಟು ರ್ಯಾಶ್ ಆಗಿ ಮತ್ತೆ ನಿಗ್ಲಿಜೆಂಟ್ ಆಗಿ ಡ್ರೈವ್ ಮಾಡ್ಕೊಂಡು ಬಂದ್ಬಿಟ್ಟು ಫಸ್ಟಿಗೆ ಒಂದು ಕಾರಿಗೆ ಹೊಡೆಯುತ್ತೆ. ಅದು ನಂತರ ಮತ್ತೊಂದು ಕಾರಿಗೆ ಡಿಕ್ಕಿ ಆಗುತ್ತೆ. ಮತ್ತೆ ಅದ್ರ ಸೈಡಿನಲ್ಲಿ ಇದ್ದ ಒಂದು ಬೈಕ್ಗೂ ಕೂಡ ಡಿಕ್ಕಿ ಹೊಡೆದು ಹಿಂದ್ಗಡೆ ಕುಂತಿರುವಂತ ಒಂದು ವೈಫ್ ಪಿಲಿಯನ್ ರೈಡರ್ ಅಂಜಲಿ ಅಂತ ಮೂವತ್ತಾರು ವರ್ಷ, ಆಕೆ ಆ, ಎಡಕ್ಕೆ ಬಿದ್ದಿದಾಗ ಆಕೆ ಮೇಲೆ ಗೂಡ್ಸ್ ವೆಹಿಕಲ್ ರನ್ ಓವರ್ ಆಗಿ ಆಕೆಗೆ ತಲೆಗೆ ಪೆಟ್ಟಾಗಿ ಇಮ್ಮಿ- ಅಲ್ಲೇ ಸ್ಪಾಟ್ ಡೆತ್ ಆಗಿರುತ್ತೆ.
ಅಪಘಾತದಲ್ಲಿ ಗಾಯಗೊಂಡಿದ್ದ ಗುಡ್ಡದಹಳ್ಳಿ ನಿವಾಸಿ ಅಂಜಲಿಯನ್ನ ಸ್ಥಳೀಯರು ಆಟೋದಲ್ಲಿ ಹಾಸ್ಮಟ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು. ಪರೀಕ್ಷಿಸಿದ ವೈದ್ಯರು ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಬೈಕ್ ಸವಾರ ವಿಜಯ್ ಕುಮಾರ್ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಗೂಡ್ಸ್ ವಾಹನದ ಡ್ರೈವಿಂಗ್ ಕ್ಯಾಬಿನ್ನಲ್ಲಿ ಆರು ಜನ ಇದ್ರಂತೆ. ಅಪಘಾತ ಎಸಗಿದ ಕೂಡಲೇ ಡ್ರೈವರ್ ಎಸ್ಕೇಪ್ ಆಗಿದ್ದಾನೆ. ಘಟನೆ ಸಂಬಂಧ ಅಶೋಕ್ ನಗರ ಸಂಚಾರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೈಕ್ ರೈಡರ್ ವಿಜಯ್ ಕುಮಾರ್ ಅಂತ ನಲವತ್ತು ವರ್ಷ, ಅವನಿಗೂ ಕೂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದೆ, ಚಿಕಿತ್ಸೆ ಪಡೀತಾ ಇದ್ದಾನೆ. ಅವನಿಗೂ ಕೂಡ ಪೆಟ್ಟಾಗಿದೆ ಮತ್ತು ಗ್ರೀವಿಯಸ್ ಇಂಜುರಿನೂ ಕೂಡ ಇದೆ ಕಾಲಿಗೆ ಲೆಗ್ಗಿಗೆ. ಆಕ್ಚುಲಿ ಇದು ಘಟನೆ ನಂತರ ಅವನು ಗೂಡ್ಸ್ ವೆಹಿಕಲ್ದವನು ಅಲ್ಲೇ ವೆಹಿಕಲ್ ಬಿಟ್ಬಿಟ್ಟು ಆ, ಪರಾರಿಯಾಗಿದ್ದಾನೆ. ಈ ಗೂಡ್ಸ್ ವೆಹಿಕಲ್ ನಮ್ಮ ಅದ್ರಲ್ಲಿ ಯಾರಿದ್ರು ಮತ್ತೆ ಅವನ ಕುಡ್ದಿದ್ನೋ ಇಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ, ತನಿಖೆಯಿಂದ ತಿಳಿದು ಬರುತ್ತೆ. ಗೂಡ್ಸ್ ವೆಹಿಕಲ್ ಅಲೋ ಇಲ್ಲ, ಇವನು ಎಲ್ಲಿಂದ ಬಂದಿದ್ದಾನ ಏನು ಅಂತ ನನ್ ಆ, ತನಿಖೆಯಲ್ಲಿ ನಾವು ತಗೊಂಡ್ ಬರ್ತೇವೆ.
ಎಂಜಿ ರಸ್ತೆಯಲ್ಲಿ ಗೂಡ್ಸ್ ವಾಹನಗಳಿಗೆ ಪ್ರವೇಶವಿಲ್ಲ. ನಿಷೇಧವಿದ್ರೂ ಕೂಡ ಗೂಡ್ಸ್ ವಾಹನ ಹೇಗೆ ಎಂಟ್ರಿ ಕೊಟ್ಟು ಅನ್ನೋದನ್ನ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. Ajay Gowda, crime bureau, guarantee news.